ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಂದಿನಿ. ನಾನಿವತ್ತು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು, ಲಾಂಗ್ ಹಾರ ಡಿಸೈನ್ಸ್ ತೋರಿಸಿ, ಹಾಗೆ ಕಾಸಿನ ಸರ ಹಾಗೂ ಡಿಸೈನ್ಸ್ನ ತೋರಿಸಿ ಅಂತ ಕೇಳಿದರು. ಹಾಗಾಗಿ ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ ಯಾವೆಲ್ಲ ಡಿಸೈನ್ಸ್ ಇದೆ, ಹಾಗೆ ಯಾವೆಲ್ಲ ಎಷ್ಟೆಷ್ಟು ವೆಯ್ಟ್ ಇದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆ ಅದರಲ್ಲಿ ಅಡ್ರೆಸ್ ಕೂಡ ಇರುತ್ತೆ. ನೀವು ಬೇಕಾದರೂ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಈ ನಂಬರಿಗೆ ವಾಟ್ಸಪ್ ಮಾಡಿದರೆ, ನಿಮಗೆ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ ಬೇಕು ಅಂದರೆ ವಾಟ್ಸಪ್ ಮಾಡಿದರೆ ಅವರು ವಾಟ್ಸಪ್ಪಲ್ಲೇ ಡಿಸೈನ್ಸ್ನ ಕಳಿಸ್ತಾರೆ. ಹಾಗೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಲೈವ್ ಆಗಿ ಬೇಕಾದರೆ ಹೋಗಿ ನೋಡಿ ತೊಗೊಳ್ಬೋದು. ಬನ್ನಿ ಯಾವೆಲ್ಲ ಡಿಸೈನ್ಸ್ ಇದೆ, ಎಷ್ಟೆಲ್ಲ ವೆಯ್ಟ್ ಇದೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಇಲ್ಲಿ ನೋಡಿ ಸೆಟ್ ನಕ್ಲಿಸು, ಇದು ಬಂದುಬಿಟ್ಟು 55 ಗ್ರಾಮ್ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಕೆಲವೊಂದು ಸರಿ ನಾವು ಒಂದು ನಕ್ಲಿಸ್ ಕೂಡ ತಗೊಳಕ್ಕಾಗಲ್ಲ, ಆದರೆ ಇದರಲ್ಲಿ ಎರಡು ಕೂಡ ಸೆಟ್ ಬರ್ತಾ ಇದೆ. ನೀವು 55 ಗ್ರಾಮ್ಗೆ ದುಡ್ಡು ಹಾಕಿದರೆ ಸಾಕು, ಎರಡು ನಕ್ಲಿಸು ಕೂಡ ತೊಗೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ಒಂದು ಚೋಕರ್ ಬಂದಿದೆ, ಹಾಗೆ ಒಂದು ಲಾಂಗಾರ ಬಂದಿದೆ. ನೆಕ್ಸ್ಟ್ ಬಂದುಬಿಟ್ಟು ನೋಡಿ 3 ಸ್ಟೆಪ್ ಇರುವಂಥ ಲಾಂಗಾರ ತುಂಬಾ ಗ್ರ್ಯಾಂಡಾಗಿದೆ. ಇದೊಂದಿದ್ರೆ ಸಾಕು, ಬೇರೆ ಯಾವುದು ಬೇಡ. ಇದ್ರ ಜೊತೆ ಒಂದು ಮಾಂಗಲ್ಯ ಚೈನ್ ಹಾಕ್ಕೊಂಡು ಇದ್ದರೆ ಒಂದು ಚಿಕ್ಕ ನಕ್ಲಿಸ್ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇದು ಒಂದೇ ಸಾಕು. ಅಷ್ಟು ಚೆನ್ನಾಗಿದೆ, ಅಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಇದ್ರ ವೆಯ್ಟ್ ಬಂದ್ಬಿಟ್ಟು 56 ಗ್ರಾಮು 370 ಮಿಲಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು ಕಾಸಿನ ಸರ ಅಥವಾ ಲಾಂಗಾರ ಅಂತ ಕೂಡ ಕರಿಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವೆಯ್ಟ್ ಕೂಡ ಅದರಲ್ಲೇ ಬರ್ತಾ ಇದೆ. ನೀವು ಬೇಕಂದರೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ತಿಳ್ಕೊಳ್ಬೋದು ಡಿಸೈನ್ಸು. ಹಾಗೆ ತುಂಬಾ ಕಮ್ಮಿ ವೆಯ್ಟ್ ಇರುವಂಥ ನೋಡಿ, ಇದು ಬರೀ 42 ಗ್ರಾಮ್ ಇರುವಂಥದ್ದು. ನೋಡೋದಕ್ಕೆ ತುಂಬಾ ಒಂದು 60 ಗ್ರಾಮು 70 ಗ್ರಾಮ್ ಇರೋ ಥರ ಕಾಣಿಸುತ್ತೆ. ಕೇವಲ ಇದು 42 ಗ್ರಾಮು 530 ಮಿಲಿ ಆಗುತ್ತೆ. ನೋಡಿ ಫುಲ್ ಸೆಟ್ಟು ಎಷ್ಟು ಗ್ರ್ಯಾಂಡ್ ವರ್ಕ್ ಇದೆ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಡಿಸೈನ್ ಬಂದ್ಬಿಟ್ಟು ಇದು ಒಂದು ಕಾಸಿನ ಸರನೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬಂದ್ಬಿಟ್ಟು 45 ಗ್ರಾಮು 850 ಮಿಲಿ ಇದೆ. ತುಂಬಾ ಗ್ರ್ಯಾಂಡ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕೆ ಅಷ್ಟು ಲುಕ್ ಕೊಡುತ್ತೆ. ಅಲ್ಲಲ್ಲಿ ಮ್ಯಾಂಗೋ ಬಟ್ಟಿದೆ, ಹಾಗೆ ಕೆಳಗಡೆ ಬಂದ್ಬಿಟ್ಟು ಲಕ್ಷ್ಮೀ ಕಾಸಿದೆ. ತುಂಬಾ ಚೆನ್ನಾಗಿದೆ. ಅದರಲ್ಲೂ ಇದರಲ್ಲೂ ಸ್ವಲ್ಪ ಡಾಲರ್ ಚೇಂಜ್ ಆಗುತ್ತೆ ಅಷ್ಟೇ. ನೋಡಿ ಎಷ್ಟು ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ ಅಂದರೆ ನೋಡಿದರೆ ಏನೊಂದು 70 ಗ್ರಾಮ್ ಇರ್ಬೋದೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದ್ಬಿಟ್ಟು ಇದು ಒಂದು ಕಾಸಿನ ಸರನೇ. ನೋಡಿ ಇದು ಸಿಂಪಲ್ ಆಗಿದೆ, ಇದು ಡಾಲರ್ ಏನು ಬಂದಿಲ್ಲ. ನೋಡೋದಕ್ಕೆ ಅಷ್ಟು ಗ್ರ್ಯಾಂಡಾಗಿದೆ. ನೋಡಿ ಮೇಲೆಲ್ಲ ಲಕ್ಷ್ಮಿ ಡಾಲರು, ಕೆಳಗಡೆ ಬಂದ್ಬಿಟ್ಟು ಲಕ್ಷ್ಮಿ ಕಾಸಿದೆ. ಇದು ಕೇವಲ 40 ಗ್ರಾಮು 600 ಮಿಲಿ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿದರೆ ಯಾರಿಗೂ ಗೊತ್ತಾಗಲ್ಲ ಇದು ಬರೀ 40 ಗ್ರಾಮ್ ಅಂತ ಯಾರೂ ಅಂದ್ಕೊಳಲ್ಲ. ಅಷ್ಟು ಗ್ರ್ಯಾಂಡಾಗಿ ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ. ಇದು ಕೂಡ ಸಿಂಗಲ್ ಆಗಿ ಯೂಸ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ನೆಕ್ಸ್ಟ್ ಕಲೆಕ್ಷನ್ ಬಂದುಬಿಟ್ಟು ನೋಡಿ, ಇದು ಕೇವಲ 29 ಗ್ರಾಮ್ ಇರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಲ್ಲಿ ಪಿಕಾಕ್ ಡಿಸೈನ್ ಇದೆ, ಸೆಂಟ್ರಲ್ಲಿ ಬಂದುಬಿಟ್ಟು ಲಕ್ಷ್ಮಿ ಇದೆ, ಲಕ್ಷ್ಮಿ ಅಕ್ಕಪಕ್ಕ ಬಂದುಬಿಟ್ಟು ಮತ್ತೆ ಪಿಕಾಕ್ ಇದೆ. ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋದಕ್ಕಿಂತ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡೋದಕ್ಕೆ ಸಿಂಪಲ್ ಆಗಿದೆ, ಆದರೆ ಅಷ್ಟೇ ಗ್ರ್ಯಾಂಡ್ ಆಗಿದೆ. ನೆಕ್ಸ್ಟ್ ಕಲೆಕ್ಷನ್ ಬಂದುಬಿಟ್ಟು ನೋಡಿ, ಇದು ಕೂಡ 31 ಗ್ರಾಮು 650 ಮಿಲಿ ಇದೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕಿಂತೂ. ಗ್ರೀನ್ ಮಣಿಗಳು ಬಂದಿದೆ, ಹಾಗೆ ರೆಡ್ ಕಲರು ಒಂದೊಂದು ಸ್ಟೋನ್ಗಳಿದೆ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೋಡಿ 3 ಸ್ಟೆಪ್ಪು ಚಿನ್ನದ ಗುಂಡುಗಳ ಹಾರ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇದೇ ಇರೋದು. ನನ್ನ ತಂಗಿ ಹತ್ರ ಕೂಡ ಸೇಮ್ ಡಿಸೈನು ಸೇಮ್ ಹಾರ ಇದೆ, ಸೇಮ್ ವೆಯ್ಟು 30 ಗ್ರಾಮು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡೋದಕ್ಕಂತೂ. ಇದು ಕೂಡ ತಗೊಳ್ಬೋದು 30 ಗ್ರಾಮು. ನೋಡಿ ಇದೊಂದು ಬಂದ್ಬಿಟ್ಟು ಮುತ್ತು ಮತ್ತು ಚಿನ್ನದ ಗುಂಡುಗಳ ಮಿಕ್ಸಲ್ಲಿ ಬರುತ್ತೆ. ಈ ಹಾರ ಬಂದ್ಬಿಟ್ಟು ತುಂಬ ಶಾರ್ಟು ಇಲ್ಲ, ತುಂಬ ಲಾಂಗು ಇಲ್ಲ, ಮಧ್ಯದಲ್ಲಿದೆ. ತುಂಬಾ ಚೆನ್ನಾಗಿದೆ ಇದಂತೂ ನೋಡೋದಕ್ಕೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ತುಂಬ ಸಿಂಪಲ್ ಆಗಿದ್ರೂ ಕೂಡ ಕೇವಲ ಇದು 10 ಗ್ರಾಮು 970 ಮಿಲಿ, ಅಂದರೆ ಕೇವಲ ಒಂದು 11 ಗ್ರಾಮಲ್ಲೆಲ್ಲ ಈ ರೀತಿ ಮಾಡಿಸ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು 40 ಗ್ರಾಮು 200 ಮಿಲಿ ಇರುವಂಥ ಕಾಸಿನ ಸರ, ಸೇಮು ಮ್ಯಾಂಗೋ ಡಿಸೈನ್ಸ್ ಬಂದ್ಬಿಟ್ಟು ಕೆಳಗಡೆ ಒಂದು ಚಿಕ್ಕದಾಗಿ ಲಕ್ಷ್ಮಿ ಡಾಲರ್ ಬಂದಿದೆ, ಸುತ್ತ ಬಂದ್ಬಿಟ್ಟು ಲಕ್ಷ್ಮಿ ಕಾಸು. ಎಷ್ಟು ಗ್ರ್ಯಾಂಡಾಗಿದೆ ಅಂದರೆ ತುಂಬ ಜನ ಕೇಳ್ತಾ ಇದ್ದಂಥ ಲಕ್ಷ್ಮಿ ಕಾಸು ಡಿಸೈನ್ಸು, ಹಾಗಾಗಿ ಜಾಸ್ತಿ ಅದನ್ನೇ ತೋರಿಸ್ತಾ ಇದ್ದೀನಿ. ಇದು ಕೂಡ ತುಂಬಾ ಗ್ರ್ಯಾಂಡಾಗಿದೆ ನೋಡಿ. ಇದು ಕೂಡ ಬರೀ 40 ಗ್ರಾಮು 200 ಮಿಲಿ ಇರುವಂಥದ್ದು. ನೆಕ್ಸ್ಟ್ ಕಲೆಕ್ಷನ್ ಯಾವುದಂತ ನೋಡೋಣ. ಇದರಲ್ಲಿ ಓಲೆ ಕೂಡ ಬಂದಿದೆ ನೋಡಿ. ಓಲೆ ಹಾರ ಸೇರಿಬಿಟ್ಟು 55 ಗ್ರಾಮ್ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿ ಲುಕ್ ಕೊಡುತ್ತೆ. ಇದು ಕೂಡ ಬೇಕು ಅನ್ನೋರು ಈ ರೀತಿಲೂ ಕೂಡ ಮಾಡಿಸ್ಕೊಳ್ಬೋದು. ಇದು ಒಂದು ಕಾಸಿನ ಸರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕೂಡ 48 ಗ್ರಾಮು 650 ಮಿಲಿ ಇರುವಂಥದ್ದು. ತುಂಬ ಗ್ರ್ಯಾಂಡಾಗಿದೆ, ತುಂಬ ದೊಡ್ಡ ನಕ್ಲಿಸ್ ಥರ ಕಾಣಿಸುತ್ತೆ. ಇದಕ್ಕೆಲ್ಲ ನೀವು ಸ್ವಲ್ಪ ಸ್ಟ್ರಾಂಗಾಗಿರುವಂಥ ದಾರ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಚೈನ್ ಪೀಸ್ ಹಾಕ್ಕೊಳ್ಬೇಕು. ಚೈನ್ ಹಾಕೋದಾದರೆ ಸ್ವಲ್ಪ ಗಟ್ಟಿ ಇರುವಂಥದ್ದನ್ನ ಹಾಕಬೇಕು, ಯಾಕಂದರೆ ತುಂಬಾ ವೆಯ್ಟ್ ಥರ ಅನಿಸುತ್ತೆ ಮುಂದೆ ಬಂದುಬಿಟ್ಟು. ಹಾಗಾಗಿ ಚೈನಲ್ಲಿ ಮಾಡಿಸೇ ಹಾಕ್ಕೊಳ್ತೀವಿ ಅಂದರೆ ನೀವು 916 ಹಾಕ್ಸೋದು ಬೇಡ, 18 ಕ್ಯಾರೆಟ್ ಹಾಕ್ಸ್ಕೊಂಡ್ರು ಸಾಕು, ತುಂಬಾ ಗಟ್ಟಿ ಬರುತ್ತೆ ಚೈನ್ ಪೀಸು. ಬ್ಯಾಕ್ ಸೈಡ್ ಹಾಕೋದಲ್ವ, ಏನೂ ತೊಂದರೆ ಇಲ್ಲ. ಹಾಗೆ ಇದೊಂದು ಬಂದುಬಿಟ್ಟು ಲಾಂಗಾರ, ಇನ್ನೊಂದು ಲಾಂಗಾರ ನೋಡಿ ಎಷ್ಟು ಚೆನ್ನಾಗಿದೆ. ಇದು 32 ಗ್ರಾಮು 250 ಮಿಲಿ ಇರುವಂಥದ್ದು, ತುಂಬಾ ಗ್ರ್ಯಾಂಡಾಗಿದೆ. ನಾನು ಜಾಸ್ತಿ ಕಾಸಿನ ಸರನೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ತುಂಬ ಜನ ಕೇಳ್ತಾಯಿದ್ರು ನಮಗೆ ಕಾಸಿನ ಸರ ಡಿಸೈನ್ಸ್ ತೋರಿಸಿ ಅಕ್ಕ ಅಂತ, ಅದಕ್ಕೋಸ್ಕರ ಹಾಗಾಗಿ ಬರೀ ಕಾಸಿನ ಸರನೇ ತೋರಿಸ್ತಾ ಇದ್ದೀನಿ. ಅದೇ ನೀವು ದಾರದಲ್ಲೇ ಹಾಕ್ಕೊಳ್ತೀವಿ ಅಂದರೆ ದಾರದಲ್ಲೇ ಹಾಕ್ಕೊಳ್ಬೋದು, ಸ್ವಲ್ಪ ಗಟ್ಟಿ ಇರುವಂಥ ದಾರ. ಇಲ್ಲ ನಿಮಗೆ ನಾವು ಚೈನಲ್ಲೇ ಹಾಕ್ಕೊಳ್ತೀವಿ ಅನ್ನೋಂಗಿದ್ರೆ ಚೈನ್ನ 24 ಕ್ಯಾರೆಟು ಅಥವಾ 22 ಕ್ಯಾರೆಟ್ಗಿಂತ 18 ಕ್ಯಾರೆಟಲ್ಲಿ ಮಾಡಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಗಟ್ಟಿಯಾಗಿ ಬರುತ್ತೆ ಚೈನ್ ಪೀಸು, ಬ್ಯಾಕ್ ಸೈಡು ಸ್ಟ್ರಾಂಗಾಗಿ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ದಾರದಲ್ಲೇ ಹಾಕ್ಕೊಳ್ಬೋದು, ಗಟ್ಟಿ ಇರೋಂಥ ದಾರನ ಸೆಲೆಕ್ಟ್ ಮಾಡಿದರೆ ಆಗುತ್ತೆ. ಹಾಗೆ ಇದು ಬಂದುಬಿಟ್ಟು 110 ಗ್ರಾಮಿಗೆ ಟೋಟಲು 2 ಬ್ಯಾಂಗಲ್ಸು, ಒಂದು ನಕ್ಲಿಸು, ಒಂದು ಲಾಂಗ್ ಹಾರ, ಒಂದು ಜೊತೆ ಓಲೆ ಕೂಡ ಬರುತ್ತೆ ನೋಡಿ. ಟೋಟಲ್ ಸೆಟ್ಟು ಬೇಕು ಅಂದರೆ ಈ ರೀತಿ ಕೂಡ ಮಾಡಿಸ್ಕೊಳ್ಬೋದು, ಇಲ್ಲಾಂದರೆ ಬೇರೆ ಬೇರೆ ರೀತಿ ತೊಗೊಳ್ಬೋದು. ಬೇಕು ಅಂದರೆ ಈ ರೀತಿ ಕೂಡ ಮಾಡಿಸ್ಕೊಂಡ್ರು ಚೆನ್ನಾಗಿರುತ್ತೆ, ಫುಲ್ ಒಂದು ಸೆಟ್ ಇದ್ದಂಗೆ ಅನಿಸುತ್ತೆ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ನಾನಿವತ್ತು ತೋರಿಸ್ತಿರುವಂಥ ಡಿಸೈನ್ಸು ಎಲ್ಲ ಹ್ಯಾಂಟಿಕ್ ಗೋಲ್ಡೇನೆ. ಕೆಲವ್ರು ಕೇಳ್ತಾರೆ ಹ್ಯಾಂಟಿಕ್ ಗೋಲ್ಡ್ ಅಂದರೆ ಏನು ಅಂತ. ಹ್ಯಾಂಟಿಕ್ ಅಂದರೆ ಅದು ಕೂಡ 916ಏನೇ, ತುಂಬಾ ಚೆನ್ನಾಗಿರುವಂಥ ಚಿನ್ನ. ಅದರಲ್ಲಿ ಸ್ವಲ್ಪ ಪಿಂಕಿಶ್ ಆಗು ಬರುತ್ತೆ, ಸ್ವಲ್ಪ ಬ್ಲ್ಯಾಕ್ ಆಗು ಬರುತ್ತೆ. ಕೆಲವ್ರು ಕೇಳ್ತಾರೆ ಚಿನ್ನ ಯಾಕೆ ಪಿಂಕ್ ಇದೆ ಅಂತ. ಕೆಲವೊಂದೊಂದು ಚಿನ್ನ ಅದು ನಾವು ಯಾವ ರೀತಿ ಪಾಲಿಶ್ ಮಾಡಿಸ್ಕೊಂಡಿರ್ತೀವಿ ಆ ಥರ ಕೆಲವೊಂದು ಬ್ಲ್ಯಾಕ್ ಥರ ಬರುತ್ತೆ, ಕೆಲವೊಂದು ಪಿಂಕ್ ಥರ ಬರುತ್ತೆ. ಅವಾಗೆಲ್ಲ ಫುಲ್ ಯೆಲ್ಲೋ ಕಲರ್ ಗೋಲ್ಡ್ ಬರೋದು, ಇವಾಗ ಆ ಥರನೂ ಬರುತ್ತೆ. ನಾವು ಬೇಕಂದರೆ ಈ ರೀತಿ ಕೂಡ ಮಾಡ್ಕೋಬೋದು. ಅದಕ್ಕೆ ಹ್ಯಾಂಟಿಕ್ ಅಂತ ಹೇಳ್ತಾರೆ. ನಮ್ಗೆ ಯಾವ ಕಲರ್ ಬೇಕೋ ಆ ಥರ ಮಾಡ್ಕೋಬೋದು. ನೋಡಿ, ಇದು 3 ಸ್ಟೆಪ್ ಇದೆ. ಇದು ಕೂಡ ತುಂಬಾ ಗ್ರ್ಯಾಂಡಾಗಿದೆ. 2 ಸ್ಟೆಪ್ ಬಂದ್ಬಿಟ್ಟು ಕಾಸಿದೆ. ಮೊದಲನೇ ಸ್ಟೆಪ್ಪು ಲಕ್ಷ್ಮಿಗಿದೆ. ಇದು ಕೂಡ ಕೇವಲ 51 ಗ್ರಾಮ್ 240 ಮಿಲಿ ಇದೆ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.